ಮತ್ತೆ ಕುರಿ, ಮೇಕೆ, ಮೊಲಗಳಿಗೆ ಬೇಕಾಗುವಂತ ಬಹುವಾರ್ಷಿಕ ಮೇವಿನ ಬಿತ್ತನೆ ಬೀಜಗಳು ಸಿಗ್ತವೆ. ಸೊ ನಮ್ಮಲ್ಲಿ ಬಹುವಾರ್ಷಿಕ ಮೇವಿನ ಜೋಳ ಸಿಗತ್ತೆ.
ಓಕೆ.
ಸೊ ಇದನ್ನ ಹಾಕೋದ್ರಿಂದ ಹಾಲಿನ ಇಳುವರಿ ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲ ಪ್ರಾಣಿಗಳಿಗೂ ಕೊಡ್ಬೋದು, ತುಂಬಾ ಸಾಫ್ಟ್ ಆಗಿರುತ್ತೆ. ಜೊತೆಗೆ ಕುದುರೆ ಮೆಂತೆ ಸಿಗತ್ತೆ.
ಕುದುರೆ ಮೆಂತೆಯಲ್ಲಿ ಏನು ಸರ್ ವಿಶೇಷ?
ಸರ್, ಕುದುರೆ ಮೆಂತೆನಲ್ಲಿ ಹಾಲಿನ ಫ್ಯಾಟ್ ಇನ್ಕ್ರೀಸ್ ಮಾಡುವಂತ ಅಂಶ ಇದೆ, ಮತ್ತೆ ಮಾಂಸದ ಬೆಳವಣಿಗೆಗೆ ಅನುಕೂಲ ಆಗುತ್ತೆ.
ಓಕೆ ಓಕೆ ಸರ್, ಇವಾಗ ನಾರ್ಮಲ್ ಆಗಿ ಸೀಮೆ ಹುಲ್ಲು ಹಾಕ್ತಾರಲ್ಲ, ಅದ್ರ ಜೊತೆ ಇವೆಲ್ಲ ಏನಕ್ಕೆ ಹಾಕ್ಬೇಕು ನಾರ್ಮಲ್ ಆಗಿ?
ಇದನ್ನು ಬಳಸೋ ಮುಖ್ಯ ಉದ್ದೇಶ ಏನು ಅಂದ್ರೆ, ನೀವು ಹಾಕೋದ್ರಿಂದ ಬಹುವಾರ್ಷಿಕ ಬರುತ್ತೆ. ಅಂದ್ರೆ ಒಂದ್ಸರ್ತಿ ಹಾಕಿದ್ರೆ ತುಂಬಾ ಕಡಿಮೆ ಅಂದ್ರೆ ಎರಡರಿಂದ ಮೂರು ವರ್ಷ ಬರುತ್ತೆ.
ಓಕೆ
ಅದ್ರ ಜೊತೆನಲ್ಲಿ ಮುಖ್ಯವಾಗಿ ಪ್ರೋಟೀನ್ ಅಂಶ ತುಂಬಾ ಚೆನ್ನಾಗಿರುತ್ತೆ ಬೆಳವಣಿಗೆಗೆ, ಹಾಲಿನ ಇಳುವರಿ ಮತ್ತೆ ಹಾಲಲ್ಲಿ ಫ್ಯಾಟ್ ಅಂಶ ಮತ್ತೆ ಮಾಂಸದ ಬೆಳವಣಿಗೆಗೆ.
ಓಕೆ
ಅಗಸೆ ನಿಮಗೆ ರಿಚ್ ಪ್ರೋಟೀನ್ ಇರುತ್ತೆ,
ಓಕೆ ಹಾಲಿನ ಎಂಟು percent.
ಹಾಲಿನ ಇಳುವರಿ ತುಂಬಾ ಚೆನ್ನಾಗಿ ಬರುತ್ತೆ, ತುಂಬಾ ಫ್ಯಾಟ್ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ.
ಓಕೆ
ಬಟ್ ಇದನ್ನೆಲ್ಲ ಜಾಸ್ತಿ ಕಂಟೆಂಟ್ ಅಲ್ಲಿ ಹಾಕಬಾರ್ದು. ಮುಖ್ಯವಾಗಿ ಏನಂದ್ರೆ ರೈತರಿಗೆ ಬೇಕಾಗಿರೋದು ಹಾಲಿನ ಇಳುವರಿ ಮತ್ತೆ ಫುಡ್ ಸಾಕಾಗುವಷ್ಟು ಫುಡ್ ಸಿಗ್ಬೇಕು.
ಓಕೆ ಓಕೆ
ಆ ಫುಡ್ ಸಿಗೋದಕ್ಕೆ ಏನಂದ್ರೆ ಹೊಟ್ಟೆ ತುಂಬಾ ಮೇವು ಬೇಕಾಗತ್ತೆ. ಅದಕ್ಕೆ ಇದು ಬಹುವಾರ್ಷಿಕ ಮೇವಿನ ಜೋಳ ಕೊಡ್ಬೋದು.
ಓಕೆ ನೀವು ನೆಕ್ಸ್ಟ್ ಏನಾದ್ರು ಕಾಂಟ್ಯಾಕ್ಟ್ ಮಾಡಿದ್ರೆ ರೈತರು?
ಖಂಡಿತ ಸರ್, ನಮ್ಮಲ್ಲಿ ಕೊರಿಯರ್ ಸರ್ವಿಸ್ ಎಲ್ಲ ಇದೆ.
ಓಕೆ, ಇದೆ ಸರ್ ನಂಬರ್, ಈ ನಂಬರ್ ಅಲ್ವಾ?
ಹೌದು ಸರ್, ಅದೇ ನಂಬರ್ ಸರ್.
ನಿಮ್ಮ ಹೆಸರು ಸರ್?
ನಮ್ಮ ಹೆಸರು ಮಲ್ಲಿಕಾರ್ಜುನ್ ಪಾಟೀಲ್.
ಮೂಲತಃ?
ನಾವು ಕ ಕಲ್ಲೂರು ಗ್ರಾಮ, ಕಲಬುರಗಿ ಜಿಲ್ಲೆ, Jevargi taluk.
Okay, thank you sir.
Thank you.